ಮಹಾಕುಂಭಮೇಳಕ್ಕೆ ಆಗಮಿಸುವ ವಿದೇಶಿ ಯಾತ್ರಿಕರನ್ನು ಗಮನದಲ್ಲಿಟ್ಟುಕೊಂಡು ವಿವಿಧ ಭಾಷೆಯಲ್ಲಿ ಮಾಹಿತಿ ನೀಡುವ ಫಲಕಗಳನ್ನು ಕೂಡ ನಿರ್ಮಿಸಲಾಗಿದೆ. ಇದು ಭಾರತದ ಭವ್ಯ ಸಂಸ್ಕೃತಿ ವೈವಿಧ್ಯದ ಕುರಿತು ಪರಿಚಯವನ್ನು ಕೂಡ ಮಾಡಿಸಲಿದೆ. ಈ ಸಂದರ್ಭದಲ್ಲಿ ಇತರೆ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಮತಾಂತರ ಆಗುವ ಹಲವಾರು ಭಕ್ತರು ಕೂಡ ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಇಷ್ಟೆಲ್ಲ ತಯಾರಿಯಾದರೂ ಕೂಡ ಕೆಲವು ಆತಂಕವಾದಿ ಸಂಘಟನೆಗಳು ಕುಂಭಮೇಳದ ಮೇಲೆ ಕೆಲವು ಅಹಿತಕರ ಘಟನೆಗಳನ್ನ ಮಾಡುವುದಾಗಿ ವಾರ್ನಿಂಗ್ ಕೂಡ ಕೊಟ್ಟಿದ್ದು ಉಂಟು. ಇದೇ ಕಾರಣ ಪೊಲೀಸರು ಹೋಗುಬರುವ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಆದರೂ ಕೂಡ ಮೊನ್ನೆ ಜನವರಿ 13ನೇ ತಾರೀಕು ಕುಂಭಮೇಳ ಪ್ರಾರಂಭೋತ್ಸವ ದಿನವೇ ಪೊಲೀಸರು ಒಬ್ಬ ಸಾಧುವನನ್ನ ಅನುಮಾನವಾಗಿ ಕಂಡು ಆ ಸಾಧುವನನ್ನ ವಿಚಾರಿಸಿದಾಗ ಗೊತ್ತಾಗಿದ್ದು ಒಂದು ಭಯಾನಕ ಮಾಹಿತಿ. ಹೌದು, ಸಾಧುವಿನ ರೂಪದಲ್ಲಿದ್ದಂತಹ ಬಾಂಗ್ಲಾದೇಶದಿಂದ ಬಂದಂತಹ ಒಬ್ಬ ಆತಂಕವಾದಿ ಬೆಚ್ಚಿ ಬೀಳಿಸುವ ವಿಷಯವನ್ನೇ ಬಹಿರಂಗಪಡಿಸಿದ್ದ. ಆತನನ್ನು ಎಳೆದುಕೊಂಡು ಹೋಗಿ ವಿಚಾರಿಸಿದಾಗ ಮಹಾಕುಂಭದಲ್ಲಿ ಕೆಲವೊಂದು ವಿಧ್ವಂಸಕ ಘಟನೆಗಳನ್ನು ಮಾಡುವ ಪ್ಲಾನ್ನೊಂದಿಗೆ ಅವನು ಬಂದಿರುವುದಾಗಿ ಬಾಯ್ಬಿಟ್ಟಿದ್ದಾನೆ. ಸಾಧುವಿನ ವೇಷದಲ್ಲಿರುವ ಈ ಒಬ್ಬ ಬಾಂಗ್ಲಾದೇಶಿಯನ್ನು ಉತ್ತರ ಪ್ರದೇಶದ ಪೊಲೀಸರು ಈಗ ವಿಚಾರಿಸುತ್ತಿದ್ದಾರೆ. ನೋಡಿದಿರಾ ಸ್ನೇಹಿತರೆ, ಇಂಥ ಒಂದು ದೊಡ್ಡ ಸಮಾರಂಭದಲ್ಲಿ ಇಂತಹ ಜನರು ಯಾವ ಯಾವ ವೇಷಭೂಷೆಗಳನ್ನು ಹಾಕಿಕೊಂಡು ಬಂದು ಕುಂಭಮೇಳದಲ್ಲಿ ಭಾಗವಹಿಸಿ ವಿಧ್ವಂಸಕ ಕೃತ್ಯಗಳನ್ನು ಮಾಡಲು ಮುಂದಾಗಿದ್ದಾರೆ ಅಂತ.